ಸೊ ಎಲ್ಲರೂ ಮಳೆರಾಯನಿಗೋಸ್ಕರ ಕಾಯ್ತಾ ಇದ್ರು, ಬಟ್ ಮಳೆರಾಯ ಅಂತ ಬರಲಿಲ್ಲ. ಇನ್ನೇನು ಬರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಶೇಂಗಾಗಳ ಕಿತ್ತಾ ಇದ್ರು, ಕಿತ್ತಿ ಹಾಕಿದ್ದಾರೆ. ಕೆಲವ್ರಿಗೆ ತೊಂದರೆ ಆದ್ರೂ ಬಟ್ ಲೇಟಾಗಿ ಮಳೆ ಅಂತ ಬಂದಿದೆ.
ದೀಪಾವಳಿ ಭರ್ಜರಿ ಐತ್ ಬಿಡಪ್ಪ ಇವ್ರದ್ದು.
ನಿನ್ನೆ ರಾಂಪುರ ಹೋಗೋಣ ಅಂತ ರಾಂಪುರಕ್ಕೆ ಬಂದಿದೆ. ತುಂಬಾ ಜನ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ತುಂಬಾ ಅಂಗಡಿಗಳಿಗೆಲ್ಲ ಡೆಕೋರೇಷನ್ ಮಾಡಿಬಿಟ್ಟು ತುಂಬ ಅದ್ಭುತವಾಗಿ ಮಾಡ್ತಾಯಿದ್ರು. ಇನ್ನೂ ಕೆಲವು ಅಂಗಡಿಗಳಲ್ಲಿ ಏನಪ್ಪ ಅಂತಂದರೆ ಎಲ್ಲ ಹೋಗೋರ್ಗು ಬರೋರ್ಗೆ ಸ್ವೀಟ್ಗಳನ್ನ ಕರೆದ್ಬಿಟ್ಟು ಕೊಡ್ತಾಯಿದ್ರು. ಅದಕ್ಕೂ ಖುಷಿಕರ ವಿಷಯ ಅಂತ ಹೇಳ್ಬೋದು.
ಎಲ್ರು ಅಷ್ಟೇ ನಮ್ ಕಡೆ ಇರಲ್ಲ ಎಲ್ರು.
ಯಾಕಪ್ಪ ಅಂತಂದರೆ ಸೊ ಇನ್ನೂ ಹಲವಾರು ವ್ಯಾಪಾರ ಮಾಡುವಂಥವ್ರು ಇನ್ನೂ ವ್ಯಾಪಾರಗಳು ಮಾಡ್ತಾಯಿದ್ರು. ಆದರೆ ಮಳೆರಾಯನ ಮೋಡಗಳಂತೂ ತುಂಬಾ ಮೋಡಗಳಾಗಿದ್ವು. ಆದರೂ ಮಳೆ ಬರುತ್ತೋ ಇಲ್ಲ ಅಂತೇಳಿ ಅವರವರ ಒಂದು ಪಾಡಿಗೆ ಅವರವರ ಕೆಲಸ ಮಾಡ್ಕೊಂಡು ಹೂಗಳು ಮಾರ್ತಾಯಿದ್ರು. ಹಾಗೆ ಬೇರೆ ಬೇರೆ ವ್ಯಾಪಾರದವರು ಬೇರೆ ಬೇರೆ ವ್ಯಾಪಾರ ಎಲ್ಲ ಮಾಡ್ತಾಯಿದ್ರು.
ಬೇಕಂದಾಗ ಬಂದಿಲ್ಲ ಮಳೆರ.
ಸೊ ಬೇಕಾದಾಗ ಬರದೇ ಇರ್ಬೋದು, ಬಟ್ ಹಲವಾರು ಪ್ರಾಣಿ ಪಕ್ಷಿಗಳಿಗೆ ನೀರಂತೂ ಬೇಕಾಗಿತ್ತು ಸ್ನೇಹಿತರೆ. ಅದಕ್ಕೋಸ್ಕರನಾದರೂ ಮಳೆ ಬಂದಿದೆ ಅಂತ ಹೇಳ್ಬೋದು. ಹಾಗೆ ಇನ್ನೂ ಶೇಂಗಾ ಕಿತ್ತವರು ಇನ್ನೂ ಕಿತ್ತಲಿದೆ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾವು ನರಮನುಷ್ಯರಾಗಿ ನೂರಾರು ಥರ ಯೋಚನೆ ಮಾಡ್ತಿರ್ತೀವಿ, ನೂರಾರು ಥರ ಬುದ್ಧಿ ಹುಡುಕ್ತಾ ಇರ್ತೀವಿ. ಬಟ್ ನಮ್ಮನ್ನು ಸೃಷ್ಟಿ ಮಾಡಿರುವಂಥ ಭಗವಂತನಿಗೆ ಯಾವ ಟೈಮಲ್ಲಿ ಏನು ಕೊಡಬೇಕು, ಯಾವ ಟೈಮಲ್ಲಿ ಎಷ್ಟು ಕೊಡಬೇಕು ಅಂತ ಗೊತ್ತೇ ಇದ್ದೇ ಇರುತ್ತೆ. ಆತನ ಮುಂದೆ ಯಾರ ಆಟನೂ ಸಾಗಲ್ಲ ಸ್ನೇಹಿತರೆ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಆತನ ಮುಂದೆ ನಾವು ಗೆಲ್ಲೋಕ್ಕಾಗಲ್ಲ. ದಯವಿಟ್ಟು ಆತನ ಲೀಲೆಯಲ್ಲಿ ನಡೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಇದಾಗಿತ್ತು. ನಿಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸುತ್ತೋ ಅದು ಕಾಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಫಾಲೋ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂತಿ ನಿಮ್ಮ.